ವೀಕ್ಷಕರೆಲ್ಲರಿಗೂ ಭವಿಷ್ಯವಾಣಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ವೃಶ್ಚಿಕ ರಾಶಿಯವರ ವರ್ಷ ಎರಡು ಸಾವಿರ ಇಪ್ಪತ್ನಾಲ್ಕು ಜನವರಿ ಮಾಸದ ಗ್ರಹಗತಿಗಳು ಹೇಗಿರಲಿವೆ ಎಂಬುದನ್ನು ತಿಳಿದುಕೊಳ್ಳೋಣ. ಕೌಟುಂಬಿಕ, ಸಾಮಾಜಿಕ ಜೀವನ ಹಾಗೂ ವ್ಯಾಪಾರ ವಹಿವಾಟು ಹೇಗೆ ನಡೆಯಲಿದೆ, ಅಲ್ಲದೆ ಯಾವೆಲ್ಲ ಸಮಸ್ಯೆಗಳು ನಿಮ್ಮನ್ನು ಈ ಮಾಸದಲ್ಲಿ ಕಾಡಲಿವೆ, ಅವುಗಳಿಗೆ ಪರಿಹಾರಗಳೇನು ಎಂಬುದನ್ನು ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ವಿಡಿಯೋ ಪ್ರಾರಂಭಿಸೋದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಗಾಗಿ ಪಕ್ಕದ ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಜನವರಿ ತಿಂಗಳ ಮೊದಲ ದಿನದಂದು ಗ್ರಹಗಳ ಸ್ಥಾನದ ಬಗ್ಗೆ ತಿಳಿದುಕೊಳ್ಳೋಣ. ಗುರುವು ಮೇಷರಾಶಿಯಲ್ಲಿ, ರಾಹು ಮೀನದಲ್ಲಿ, ಕೇತು ಕನ್ಯಾರಾಶಿಯಲ್ಲಿ, ಬುಧ ಮತ್ತು ಶುಕ್ರರು ವೃಶ್ಚಿಕದಲ್ಲಿ ಸಂಯೋಗವನ್ನು ರಚಿಸುತ್ತಾರೆ. ಮಂಗಳ ಮತ್ತು ಸೂರ್ಯಧನು ರಾಶಿಯಲ್ಲಿ ಮತ್ತು ಶನಿಯು ಕುಂಭ ರಾಶಿಯಲ್ಲಿರುತ್ತಾನೆ. ಆದರೆ ಸಮಯ ಕಳೆದಂತೆ ಈ ತಿಂಗಳು ಗ್ರಹಗಳ ಸ್ಥಾನವು ಹಿಮ್ಮುಖವಾಗುತ್ತದೆ. ಜನವರಿ ತಿಂಗಳಿನಲ್ಲಿ ಪ್ರಮುಖ ಮೂರು ರಾಶಿಗಳ ರಾಶಿ ಪರಿವರ್ತನೆವಾಗಲಿವೆ. ಜನವರಿ ತಿಂಗಳಿನಲ್ಲಿ ಮೊದಲಿಗೆ ಏಳನೇ ತಾರೀಕಿನ ದಿನ ಬುಧ ಗ್ರಹ ರಾಶಿ ಪರಿವರ್ತನೆ ಜೊತೆಗೆ ಸೂರ್ಯನು ಹದಿನೈದನೇ ತಾರೀಕಿನ ದಿನ, ಶುಕ್ರನು ಹದಿನೆಂಟನೇ ತಾರೀಕಿನ ದಿನದಂದು ರಾಶಿ ಪರಿವರ್ತನೆವಾಗಲಿವೆ. ಹಾಗಾದರೆ ಪ್ರತಿಯೊಂದು ಗ್ರಹಗಳು ನಿಮಗೆ ಹೇಗೆ ಇರುತ್ತವೆ ಎಂಬುದನ್ನು ತಿಳಿಯೋಣ. ಮೊದಲು ಮಾತನಾಡೋಣ. ಜನವರಿ ಏಳರವರೆಗೆ ಬುಧನು ನಿಮ್ಮ ರಾಶಿಯಲ್ಲಿ ಉಳಿಯುತ್ತಾನೆ. ಇದು ನಿಮಗೆ ದೈಹಿಕ ಶಕ್ತಿಯನ್ನು ನೀಡುತ್ತದೆ. ನಿಮ್ಮ ದೇಹದ ಬಗ್ಗೆ ಗಮನಹರಿಸುವ ಅವಕಾಶವನ್ನು ನೀಡುತ್ತದೆ. ನಿಮಗೆ ಪ್ರವಾಸವನ್ನು ನೀಡುತ್ತದೆ. ನಿಮಗೆ ವೆಚ್ಚವನ್ನು ನೀಡುತ್ತದೆ. ಆದರೆ ಏಳು ಜನವರಿಯಿಂದ ಧನು ರಾಶಿಯಲ್ಲಿ ಬುಧದ ಆಗಮನವು ಸಂಪತ್ತನ್ನು ಗಳಿಸುವ ಅವಕಾಶಗಳನ್ನು ನೀಡುತ್ತದೆ. ಈ ಸಮಯವು ಹೆಚ್ಚಿನ ಉಳಿತಾಯವನ್ನು ನೀಡುತ್ತದೆ. ನೀವು ಬುದ್ಧಿವಂತಿಕೆಯಿಂದ ಹಣವನ್ನು ಗಳಿಸಲು ಸಾಧ್ಯವಾಗುತ್ತದೆ. ತೀಕ್ಷ್ಣ ಬುದ್ಧಿವಂತಿಕೆ, ವೇಗದ ವೇಗ ಮತ್ತು ಮಾಧುರ್ಯದ ಮಾತು ನಿಮಗೆ ಉಪಯುಕ್ತವಾಗಿರುತ್ತದೆ. ನಿಮ್ಮ ಉತ್ತಮ ಸಮಯ ಜನವರಿ ಏಳರಿಂದ ಆರಂಭ. ಬುಧ ಗ್ರಹವು ನಿಮಗೆ ಎಲ್ಲ ರೀತಿಯಲ್ಲೂ ಬಲವನ್ನು ನೀಡುತ್ತದೆ. ಅದು ನಿಮಗೆ ಸಹಾಯ ಮಾಡುತ್ತದೆ, ದೈಹಿಕ ಶಕ್ತಿಯನ್ನು ನೀಡುತ್ತದೆ ಮತ್ತು ನಾಲ್ಕು ಪಟ್ಟು ಲಾಭವನ್ನು ಹೆಚ್ಚಿಸುತ್ತದೆ. ಕುಟುಂಬದಲ್ಲಿ ಯಾವುದೇ ಕಾರ್ಯ ಅಥವಾ ಯಾವುದೇ ವಿಶೇಷ ಸುದ್ದಿ ನಿಮ್ಮನ್ನು ಆಶ್ಚರ್ಯಗೊಳಿಸುತ್ತದೆ. ಬುಧದ ಬಲವಾದ ಸ್ಥಾನವು ಕೆಲವನ್ನು ತರುತ್ತದೆ. ಅಳಿಯಂದಿರಿಗೆ ಸಹ ಪ್ರಯೋಜನಗಳು. ನೀವು ಕೆಲವು ಉಡುಗೊರೆಗಳನ್ನು ಪಡೆಯಬಹುದು ಅಥವಾ ಅವರ ಪ್ರಗತಿಯು ನಿಮ್ಮ ಸಂತೋಷದ ವಿಷಯವಾಗಿರುತ್ತದೆ. ಬುಧವು ಎಲ್ಲಾ ರೀತಿಯಲ್ಲಿಯೂ ವಕೀಲರು, ನ್ಯಾಯಾಧೀಶರು ಮತ್ತು ಸಲಹೆಗಾರರಾಗಬಹುದು. ಬ್ಯಾಂಕಿಂಗ್ ಕ್ಷೇತ್ರವು ಪ್ರಬಲವಾಗಿದೆ ಎಂದು ಸಾಬೀತುಪಡಿಸುತ್ತದೆ. ನೀವು ಈ ಕ್ಷೇತ್ರಗಳೊಂದಿಗೆ ಸಂಬಂಧ ಹೊಂದಿದ್ದರೆ ನೀವು ಇನ್ಕ್ರಿಮೆಂಟ್ ಪ್ರಚಾರವನ್ನು ಪಡೆಯಬಹುದು. ನೀವು ಗುರಿಗಳನ್ನು ಪೂರ್ಣಗೊಳಿಸಬಹುದು. ಸಮಯ ವಿಶೇಷವಾಗಿರುತ್ತದೆ. ಸೂರ್ಯನು ಧನು ರಾಶಿಯಲ್ಲಿರುತ್ತಾನೆ. ಜನವರಿ ಹದಿನೈದು ಇದು ಉತ್ತಮ ಸಲಹೆಗಾರ ಎಂದು ಸಾಬೀತುಪಡಿಸುತ್ತದೆ. ಈ ಸಮಯದಲ್ಲಿ ನಿಮ್ಮ ಪ್ರಾಬಲ್ಯವು ನಿಮಗೆ ಉಪಯುಕ್ತವಾಗಿರುತ್ತದೆ. ಜನವರಿ ಹದಿನೈದರವರೆಗೆ ನಿಮ್ಮ ಮಾತಿನಲ್ಲಿ ಕಠೋರತೆ ಇರಬಹುದು, ಆದರೆ ಈ ಸ್ವಭಾವವು ಶತ್ರುಗಳನ್ನು ಗೆಲ್ಲಲು ನಿಮ್ಮ ಸ್ಥಾನವನ್ನು ಬಲಪಡಿಸುತ್ತದೆ. ಇದು ನಿಮಗೆ ಕಾನೂನು ವಿಷಯಗಳಲ್ಲಿ ಜಯವನ್ನು ನೀಡುತ್ತದೆ. ಕರ್ಮದ ಮೂಲಕ ಹಣ ಸಂಪಾದಿಸುವ ಪರಿಸ್ಥಿತಿಯನ್ನು ಇದು ವಿಶೇಷವಾಗಿಸುತ್ತದೆ. ಜನವರಿ ಹದಿನೈದರೊಳಗೆ ನಿಮ್ಮ ಕಾರ್ಯಗಳು ನಿಮ್ಮನ್ನು ಬಲಶಾಲಿಯಾಗಿಸುತ್ತದೆ. ಹಣದ ಒಡೆಯ ಅದರಲ್ಲಿಯೇ ಉಳಿದರೆ ಒಂದು ಕ್ಷಣದ ಶ್ರಮವೂ ವ್ಯರ್ಥವಾಗದು. ಕಷ್ಟಪಟ್ಟಾಗಲೆಲ್ಲ ಎಲೆಕ್ಟ್ರಾನಿಕ್, ಎಲೆಕ್ಟ್ರಿಕಲ್ ವ್ಯಾಪಾರದಿಂದ ಫಾರ್ಮಾ ಕ್ಷೇತ್ರ, ರಾಜಕೀಯದಿಂದ ಸರ್ಕಾರಿ ಕೆಲಸ, ಹೀಗೆ ಎಲ್ಲ ರೀತಿಯಲ್ಲೂ ಹಣ ಗಳಿಸುವ ಅವಕಾಶ ಸಿಗುತ್ತದೆ. ನೀವು ಸರ್ಕಾರಿ ಕೆಲಸದಿಂದ ಲಾಭವನ್ನು ಪಡೆಯುತ್ತೀರಿ. ಸೂರ್ಯನು ನಿಮಗೆ ಅದೃಷ್ಟದ ಜೊತೆಗೆ ಗೌರವವನ್ನು ನೀಡುತ್ತಾನೆ. ಆದರೆ ಜನವರಿ ಹದಿನೈದರಂದು ಸೂರ್ಯನು ಬದಲಾದ ತಕ್ಷಣ ಮೂರನೇ ಮನೆಯಲ್ಲಿ ಸೂರ್ಯನು ನಿಮಗೆ ಸೋಮಾರಿತನವನ್ನು ನೀಡುತ್ತಾನೆ. ನಿಮ್ಮ ಕೆಲಸ ಮಾಡುವ ಸಾಮರ್ಥ್ಯವನ್ನು ದುರ್ಬಲಗೊಳಿಸುತ್ತಾನೆ ಮತ್ತು ಮಾಡಬಹುದು. ನಿಮಗೆ ಜ್ವರ ಇತ್ಯಾದಿಗಳನ್ನು ನೀಡಬಹುದು ಅಥವಾ ಕಿರಿಯರೊಂದಿಗೆ ವಾದಗಳನ್ನು ಉಂಟುಮಾಡಬಹುದು. ತಂದೆಯ ಆರೋಗ್ಯ ಕಾಳಜಿ ವಹಿಸಿ ಮತ್ತು ಕ್ರಮಗಳನ್ನು ತೆಗೆದುಕೊಳ್ಳಿ. ಸ್ನೇಹಿತರೆ, ಶುಕ್ರವು ನಿಮ್ಮ ರಾಶಿಯಲ್ಲಿ ಹದಿನೆಂಟನೇ ತಾರೀಕಿನವರೆಗೆ ಇರುತ್ತದೆ. ಇದು ವೈವಾಹಿಕ ಜೀವನಕ್ಕೆ ಸಂಬಂಧಿಸಿದಂತೆ ಎಲ್ಲಾ ರೀತಿಯಲ್ಲೂ ನಿಮಗೆ ಸಂತೋಷವನ್ನು ನೀಡುತ್ತದೆ. ಭಿನ್ನಾಭಿಪ್ರಾಯಗಳು ಕೊನೆಗೊಳ್ಳುತ್ತವೆ ಮತ್ತು ದಿನಗಳು ಪ್ರಣಯದಿಂದ ಕೂಡಿರುತ್ತವೆ. ಜನವರಿ ಹದಿನೆಂಟರವರೆಗೆ ಪ್ರಯಾಣಗಳು ಒಳ್ಳೆಯದು. ವಿದೇಶದಿಂದ ಲಾಭವಿದೆ. ವಿದೇಶ ಪ್ರಯಾಣ ಅಥವಾ ನೆಲೆಸುವ ಅವಕಾಶವಿದೆ. ಸಂಯೋಗವು ಉತ್ತಮವಾಗಿರುತ್ತದೆ. ಕಲೆಯ ಮೂಲಕ ಹೆಸರು ಮತ್ತು ಹಣವನ್ನು ಗಳಿಸುವಲ್ಲಿ ಶುಕ್ರ ನಿಮಗೆ ಸಹಾಯ ಮಾಡುತ್ತದೆ. ಇಡೀ ತಿಂಗಳು ವಿಶೇಷವಾಗಿರುತ್ತದೆ. ಹೋಟೆಲ್ ಲೈನ್, ಪ್ರವಾಸ ಮತ್ತು ಪ್ರಯಾಣ, ಮಾಡೆಲಿಂಗ್, ಟಿವಿ, ಚಲನಚಿತ್ರೋದ್ಯಮ, ಆಹಾರ ಮತ್ತು ಪಾನೀಯ ಕೆಲಸ, ಆಭರಣ ಮತ್ತು ಸೌಂದರ್ಯವರ್ಧಕ ಕೆಲಸಗಳು ನಿಮ್ಮನ್ನು ಆಕರ್ಷಿಸುತ್ತವೆ. ಇದು ನಿಮಗೆ ಲಾಭವನ್ನು ನೀಡುತ್ತದೆ. ಜನವರಿ ಹದಿನೆಂಟರಿಂದ ಶುಕ್ರನು ಹಣದ ಮನೆಗೆ ಪ್ರವೇಶಿಸಿದ ತಕ್ಷಣ ಜೀವನ ಸಂಗಾತಿಯ ಪ್ರಚಾರದ ಹೆಚ್ಚಳವು ನಿಮಗೆ ಸಂತೋಷವನ್ನು ನೀಡುತ್ತದೆ. ಪಾಲುದಾರಿಕೆಯಲ್ಲಿ ಹೆಚ್ಚಿನ ಲಾಭವಿದೆ. ಶುಕ್ರನ ಬಲವಾದ ಸ್ಥಾನವು ಕಲಾವಿದನಿಗೆ ಹೆಸರು ಮತ್ತು ಹಣವನ್ನು ಗಳಿಸಲು ಸಹಾಯ ಮಾಡುತ್ತದೆ. ಶುಕ್ರನು ಜನವರಿ ಹದಿನೆಂಟರಿಂದ ವಿದೇಶಿ ಭೂಮಿಯಿಂದ ಹಣದ ಸ್ಥಾನವನ್ನು ಬಲಪಡಿಸಲು ಸಾಧ್ಯವಾಗುತ್ತದೆ. ಅಲ್ಲದೆ ಜನರು ವಿದೇಶದೊಂದಿಗೆ ಸಂಬಂಧ ಹೊಂದಿರುವವರು ಅಥವಾ ವಿದೇಶದಿಂದ ಹಣವನ್ನು ಪಡೆಯುತ್ತಾರೆ. ನಿಮಗೆ ಸಮಯ ಉತ್ತಮವಾಗಿರುತ್ತದೆ. ಜನವರಿ ಹದಿನೆಂಟರಿಂದ ನಿಮ್ಮ ಒಳ್ಳೆಯ ದಿನಗಳು ಹಿಂತಿರುಗುತ್ತವೆ. ಆಗ ಲಾಭವು ನಾಲ್ಕು ಪಟ್ಟು ಹೆಚ್ಚಾಗುತ್ತದೆ. ಬುಧ ಮತ್ತು ಶುಕ್ರರು ಹಣದ ಮನೆಯಿಂದ ವೃಶ್ಚಿಕ ರಾಶಿಯಿಂದ ಒಟ್ಟಿಗೆ ಸಾಗುತ್ತಾರೆ. ಒಂದು ಕ್ಷಣವೂ ವ್ಯರ್ಥ. ಗೌರವ ಮತ್ತು ಐಷಾರಾಮದ ಜೊತೆಗೆ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತವೆ. ಇದನ್ನು ಎಲ್ಲ ರೀತಿಯಲ್ಲೂ ಸಾಧಿಸಲು ಸಾಧ್ಯ. ಈ ತಿಂಗಳು ಗುರುವು ಪ್ರತ್ಯಕ್ಷನಾಗಿರುವುದರಿಂದ ಕೋರ್ಟ್ನಲ್ಲಿ ಜಯವನ್ನು ನೀಡುತ್ತದೆ, ಉದ್ಯೋಗದಲ್ಲಿ ಲಾಭವನ್ನು ನೀಡುತ್ತದೆ, ಬುದ್ಧಿವಂತಿಕೆಯನ್ನು ನೀಡುತ್ತದೆ, ಆದರೆ ಹೊಟ್ಟೆಯ ಕಾಯಿಲೆಗಳನ್ನು ನೀಡುತ್ತದೆ. ಆದ್ದರಿಂದ ಕುಂಕುಮ ತಿಲಕದಂತಹ ವಿಶೇಷ ಕ್ರಮಗಳನ್ನು ಕೈಗೊಳ್ಳಲು ಮರೆಯದಿರಿ. ಹಣೆ ಮತ್ತು ಹೊಕ್ಕುಳಲ್ಲಿ ಕುಂಕುಮ ಹಚ್ಚಿ, ಗುರುವಾರದಂದು ತಿಲಕವನ್ನು ಹಚ್ಚಿ, ಗುರುವಾರದಂದು ನೆನೆಸಿದ ಬೇಳೆಯನ್ನು ಹಸುವಿಗೆ ತಿನ್ನಿಸಬೇಕು. ಸಂಪತ್ತಿನ ಅಧಿಪತಿ ಆರನೇ ಮನೆಯಲ್ಲಿದ್ದರೆ ವಿಶೇಷವಾಗಿ ಸಾಲದ ಅವಕಾಶವನ್ನು ನೀಡುತ್ತದೆ. ಸಾಲ ತೆಗೆದುಕೊಳ್ಳಲು ಇಚ್ಛಿಸುವವರಿಗೆ ಮತ್ತು ಸಾಲವನ್ನು ಮರುಪಾವತಿ ಮಾಡಲು ಬಯಸದವರಿಗೆ ಪರಿಸ್ಥಿತಿಯೂ ಸಹ ನಿಮ್ಮದೇ ಆಗಿರುತ್ತದೆ. ಇದು ಒಳ್ಳೆಯದು ಎಂದು ಸಾಬೀತುಪಡಿಸುತ್ತದೆ. ಸ್ನೇಹಿತರೆ, ಈ ಸಮಯದಲ್ಲಿ ಮಂಗಳವು ತುಂಬಾ ಪ್ರಬಲ ಸ್ಥಾನದಲ್ಲಿದೆ. ಧನುರಾಶಿ. ಇದು ರಾಶಿಚಕ್ರ ಚಿಹ್ನೆಯಲ್ಲಿದ್ದರೂ ಇದು ನಿಮಗೆ ಇಚ್ಛಾಶಕ್ತಿ ಮತ್ತು ಹಠಮಾರಿತನವನ್ನು ನೀಡುತ್ತದೆ. ಈ ಸಮಯದಲ್ಲಿ ನಿಮ್ಮ ಪ್ರಾಬಲ್ಯದಿಂದ ವ್ಯಾಪಾರ ಕ್ಷೇತ್ರ ಅಥವಾ ಉದ್ಯೋಗದಲ್ಲಿ ಖಂಡಿತವಾಗಿಯೂ ಲಾಭವನ್ನು ಗಳಿಸಲು ಸಾಧ್ಯವಾಗುತ್ತದೆ. ಆದರೆ ಮನೆಯಲ್ಲಿ ಸಿಹಿಯನ್ನು ಇರಿಸಿ. ಎರಡನೇ ಮನೆಯಿಂದ ಮಂಗಳವು ವೈದ್ಯಕೀಯ ಕ್ಷೇತ್ರದ ವಿದ್ಯಾರ್ಥಿಗಳಿಗೆ ಮತ್ತು ವೃತ್ತಿಪರರಿಗೆ ಉತ್ತಮವಾಗಿದೆ ಎಂದು ಸಾಬೀತುಪಡಿಸುತ್ತದೆ.
ಇದು IT ಕ್ಷೇತ್ರಕ್ಕೆ ಉತ್ತಮ ಸಮಯವಾಗಿರುತ್ತದೆ. ಮಂಗಳನ ಸ್ಥಾನವು ನಿಮಗೆ ಹೊಸದನ್ನು ಮಾಡುವ ಸಾಮರ್ಥ್ಯವನ್ನು ನೀಡುತ್ತದೆ. ಅದು ನಿಮಗೆ ನೀಡುತ್ತದೆ. ಕೆಲವು ಬದಲಾವಣೆಗಳನ್ನು ಮಾಡುವ ಸಾಮರ್ಥ್ಯವು ನಿಮ್ಮ ಸ್ಥಳ ಬದಲಾವಣೆಯ ಬಯಕೆಯನ್ನು ಸಹ ಪೂರೈಸುತ್ತದೆ. ಒಟ್ಟಾರೆಯಾಗಿ ಮಂಗಳವು ನಿಮ್ಮ ಇಚ್ಛೆ ಮತ್ತು ಮೊಂಡುತನದ ಆಧಾರದ ಮೇಲೆ ಮಾತ್ರ ನಿಮಗೆ ಒಳ್ಳೆಯದು ಎಂದು ಸಾಬೀತುಪಡಿಸುತ್ತದೆ. ಶನಿ ಕಿ ದಯ ಬಗ್ಗೆ ಮಾತನಾಡೋಣ. ಸ್ಥಿರಾಸ್ತಿ ನಿಮ್ಮ ಲಾಭವನ್ನು ಬರೆದಿದ್ದರೂ ಬುದ್ಧಿವಂತಿಕೆಯಿಂದ ಹೂಡಿಕೆ ಮಾಡಿ. ಸಿಮೆಂಟ್, ಮರಳು, ಜಲ್ಲಿ, ಕಬ್ಬಿಣ, ಎಣ್ಣೆ ವ್ಯಾಪಾರಿಗಳು ಶನಿಯು ಕುಂಭದಲ್ಲಿ ಇದ್ದರೂ ಇದು ಹೆಚ್ಚಿನ ಹಾನಿಯನ್ನು ನೀಡುವುದಿಲ್ಲ. ಆದರೆ ಇದು ದಯ, ಆದ್ದರಿಂದ ಇದು ಖಂಡಿತವಾಗಿಯೂ ಅಡೆತಡೆಗಳನ್ನು ನೀಡುತ್ತದೆ. ಆದರೆ ರಾಹು ಮತ್ತು ಕೇತುಗಳ ಸ್ಥಾನವು ಸಂತಾನ ಯೋಗವನ್ನು ದುರ್ಬಲಗೊಳಿಸುತ್ತದೆ. ಈ ತಿಂಗಳು ನಿಮ್ಮ ಜೀವನದಲ್ಲಿ ಮಕ್ಕಳ ಕೊರತೆ ಇದೆ. ಇದು ಮಕ್ಕಳಿಗೆ ಸೂಕ್ತವಲ್ಲ. ನೀವು ಮಗುವನ್ನು ಯೋಜಿಸಲು ಬಯಸಿದರೆ ನೀವು ಮೊದಲು ಜಾತಕವನ್ನು ವಿಶ್ಲೇಷಿಸಿ ನಂತರ ಪ್ರಗತಿಯನ್ನು ಸಾಧಿಸಲಾಗುತ್ತದೆ. ಇಲ್ಲದಿದ್ದರೆ ಗರ್ಭಪಾತದವರೆಗೆ ತೊಂದರೆಗಳು ಉಂಟಾಗಬಹುದು. ಅಲ್ಲದೆ ರಾಹುವಿನ ಸ್ಥಾನವು ವಿದ್ಯಾರ್ಥಿಗಳನ್ನು ಸೋಮಾರಿಗಳನ್ನಾಗಿ ಮಾಡುತ್ತದೆ. ಅಧ್ಯಯನದಲ್ಲಿ ಏಕಾಗ್ರತೆಯ ಕೊರತೆ. ನೀವು ವಿಶೇಷವಾಗಿ ಜಾತಕವನ್ನು ಅನುಸರಿಸಬೇಕು. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅಥವಾ ಬೋರ್ಡ್ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿರುವವರು ನೀವು ಜಾಗರೂಕರಾಗಿರಬೇಕು, ಏಕೆಂದರೆ ಐದನೇ ಮನೆಯ ರಾಹು ನಿಮಗೆ ಒಳ್ಳೆಯದಲ್ಲ ಮತ್ತು ಇದು ಸುಮಾರು ಒಂದು ವರ್ಷ. ಆದ್ದರಿಂದ ನೀವು ಬೋರ್ಡ್ ಪರೀಕ್ಷೆಗಳು ಚೆನ್ನಾಗಿ ನಡೆಯಲು ಮತ್ತು ರಾಹು ಸ್ನೇಹಿತರಾಗಲು ಜಾತಕದ ಪ್ರಕಾರ ತಕ್ಷಣ ಪರಿಹಾರಗಳನ್ನು ತೆಗೆದುಕೊಳ್ಳಬೇಕು. ಈ ಪ್ರೀತಿಯ ಸ್ಥಾನ ಸಂಬಂಧಗಳಿಗೆ ಒಳ್ಳೆಯದಲ್ಲ. ನೀವು ಸಂಬಂಧದಲ್ಲಿದ್ದರೆ ನಿಮ್ಮ ಸಂಬಂಧವನ್ನು ಬುದ್ಧಿವಂತಿಕೆಯಿಂದ ನಿರ್ವಹಿಸಿ, ಇಲ್ಲದಿದ್ದರೆ ನೀವು ನಂತರ ವಿಷಾದಿಸುತ್ತೀರಿ. ಮೋಸ ಮತ್ತು ದ್ರೋಹ ಎರಡೂ ಸಾಧ್ಯ. ಆದ್ದರಿಂದ ನಿಮ್ಮ ಸಂಬಂಧವನ್ನು ಆರಿಸುವಾಗ ಬುದ್ಧಿವಂತಿಕೆಯಿಂದಿರಿ. ಇದು ಬೆನ್ನು ನೋವು ಅಥವಾ ಗರ್ಭಕಂಠದ ತೊಂದರೆಗಳನ್ನು ಉಂಟುಮಾಡಬಹುದು. ನೀವು ಈ ತಿಂಗಳು ಷೇರು ಮಾರುಕಟ್ಟೆ ಮತ್ತು ಸರಕುಗಳ ವಲಯದಲ್ಲಿ ಜಾಗರೂಕರಾಗಿರಬೇಕು. ಆದರೆ ಜಾತಕದಲ್ಲಿ ರಾಹು ಉತ್ಕೃಷ್ಟವಾಗಿದ್ದರೆ ಯಾವುದೇ ಹಿಂಜರಿಕೆ ಇಲ್ಲದೆ ಷೇರು ಮಾರುಕಟ್ಟೆಯಲ್ಲಿ ಲಾಭ ಇರುತ್ತದೆ. ಮತ್ತು ಈ ತಿಂಗಳು ಸರಕು ವಲಯ ಒಟ್ಟಾರೆ ಈ ತಿಂಗಳು ವಿಶೇಷ ಹೆಚ್ಚು ನಷ್ಟ ಕಡಿಮೆ. ಪರಿಹಾರದ ಬಗ್ಗೆ ಮಾತನಾಡಿದರೆ ಒಂದು ಬೆರಳೆಣಿಕೆಯಷ್ಟು ಬಾರ್ಲಿ ಮತ್ತು ನೀರು. ಬುಧವಾರದಂದು ನಿಯಮಗಳ ಪ್ರಕಾರ ಕಾಳಜಿ ವಹಿಸಿ. ಶನಿವಾರದಂದು ಪೀಪಲ್ ಮರದ ಮೇಲೆ ಅಥವಾ ಶನಿ ದೇವಸ್ಥಾನದಲ್ಲಿ ಅಪರಾಜಿತ ಹೂವುಗಳನ್ನು ಅರ್ಪಿಸಿ. ಶನಿವಾರದಂದು ಖಂಡಿತವಾಗಿ ಶನಿ ಚಾಲಿಸವನ್ನು ಓದಿ. ಗುರುವಾರ ಹಸುವಿಗೆ ನೆನೆಸಿದ ಬೇಳೆ ಅಥವಾ ಬೆಲ್ಲವನ್ನು ತಿನ್ನಿಸಿ. ವೀಕ್ಷಕರೇ, ಇದಾಗಿತ್ತು ವೃಶ್ಚಿಕ ರಾಶಿಯ ಜಾತಕದವರ ಜನವರಿ ಮಾಸದ ಗ್ರಹಗತಿಗಳ ಫಲದ ಮಾಹಿತಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.